ವಿಜಯಾನಂದ ಶಾಸ್ತ್ರಿಗಳು ನಿಮಗೆ ಇವತ್ತು ನಿಲ್ಲುವಂಥ ಪುರಾಣವನ್ನು ಮುಂದೆ ತೊಗೊಂಡು ಹೋಗ್ತಾರೆ. ಅದಕ್ಕೆ ಪುರಾಣ ವಿಜಯ ಆಯಿತು ಅಂತ ನಿಮಗೆ ಹೇಳುವ ಮುಖಾಂತರವಾಗಿ ಇದಕ್ಕೆ ಸಂಗೀತ ಸಾಥಾಗಿ ನಮ್ಮ ಅಲಿ ಸಾಬ್ ಅವರು ಭಾಳ ಒಂದು ಅಜ್ಜನೂ ವಯಸ್ಸಾಗ್ಯದ, ಅವ್ರ ಹಾಡಿಗೂ ವಯಸ್ಸಾಗ್ಯದ ಅಂತ ಹಾಡು ಯಾರೂ ಹಾಡೋವಲ್ಲ ಈಗ ಅಂಥ ಅಲಿ ಸಾಬ್ ಭಾಳ ಸುಂದರವಾಗಿರುವಂಥ ತತ್ವಪದಗಳನ್ನು ಕೊಟ್ಟರು. ಅದೇ ರೀತಿ ನಮ್ಮ ಹಾರ್ಮೋನಿಯಂ ಶಿಕ್ಷಕ ಆಗಿದ್ದ ರೋಹಿತ್ ಅವರು ಒಳ್ಳೆಯ ತಬಲಾ ಸಾಥು. ಮೂವರು ಪಂಡಿತರು, ಶಾಸ್ತ್ರಿಗಳು, ಸಂಗೀತಕಾರರು ಸೇರಿಕೊಂಡು ಹೊನ್ನಹಳ್ಳಿಯನ್ನು ಮತ್ತೆ ನಿಮಗೆ ಚೇತರಿಕೆ ಕೊಡುವಂತೆ ಆಗಮಿಸಿದ್ದಾರೆ. ಸುಮ್ಮ ಕುಡಿಸ್ರಿ, ಸುಮ್ಮ ಕುಡ್ರಿ. ಹದಿನೆಂಟು ಅಧ್ಯಾಯದ ಚಿದಾನಂದ ಅವಧೂತ ವಿರಚಿತಿರುವಂಥ ಶ್ರೀದೇವಿ ಮಹಾತ್ಮೆಯನ್ನು ನೀವು ಒಂಬತ್ತನೇ ವರ್ಷದಲ್ಲಿ ಕೇಳ್ತಾ ಇದ್ದೀರಿ. ಪೀಠಿಕಾಧ್ಯಾಯ, ಪೀಠಿಕಾಧ್ಯಾಯದಲ್ಲಿಯೇ ಪದದ ಅರ್ಥ ಪಲ್ಲವಿಯಲ್ಲಿ ಅನ್ನುವಂತೆ ಪೀಠಿಕಾಧ್ಯಾಯದಲ್ಲಿಯೇ ಚಿದಾನಂದ ಅವಧೂತರು ಬಹಳ ಸುಂದರವಾಗಿರುವಂಥ ವಿಚಾರಗಳನ್ನು ಕೊಟ್ಟಿದ್ದಾರೆ. ಹದಿನೆಂಟು ಅಧ್ಯಾಯಗಳಲ್ಲಿ ಮೂರು ತತ್ವಗಳನ್ನು ಚಿದಾನಂದರು ತುಂಬಿದ್ದಾರೆ. ಅದರಲ್ಲಿ ಸತ್ವ, ರಜ, ತಮ ಗುಣಗಳಂತ ಇರ್ತವೆ. ಹದಿನೆಂಟು ಅಧ್ಯಾಯವನ್ನು ಮೂರು ಭಾಗ ಮಾಡಿದರೆ ಎಷ್ಟಾಗ್ತದೆ? ಆರು ಮೂರಲೆ ಎಷ್ಟು ಮುಗ್ಗಿ ಬರ್ತದೆ? ಎಷ್ಟನೇ ಕ್ಲಾಸ್ ನೀನು? ಆರು ಮೂರಲೆ ಎಷ್ಟು? ಹತ್ತ? ಹಾಂ, ಆರು ಮೂರಲೆ ಹನ್ನೆರಡು, ಆರು ಎರಡಲೆ ಹಾಂ ಚೆನ್ನಾಗಿದೆ ಬಿಡು. ನೀನು ಆರು ಮೂರಲೆ ನಿಮ್ಮ ಹುಡುಗರು ಎದಕ್ಕೆ ಕಳ್ಸಾಕತ್ತೀರಿ? ಸಾಲಿ ಕಾನ್ವೆಂಟಿಗೆ ಕಳ್ಸಾಕತ್ತೀರಿ, ಇಲ್ಲ ಹುಬ್ಳಿ ಕಳ್ಸಾಕತ್ತೀರಿ? ಆರು ಮೂರಲೆ ಎಷ್ಟು? ತವ ಹದಿನಾಲ್ಕು ಅಂದ್ನಲ್ಲ. ನೀ ನಾವು ಆಗಲೇ ಎರಡನೇ ಆರು ಎರಡಲೆ ಮೂವತ್ತಂತೆ, ನೀ ಹದಿನೆಂಟು ಅಂತೆಲ್ಲ. ಯಾವ್ದು ಸರಿ? ಇಬ್ಬರಾಗಿ ನಿನ್ನ ಸರಿನಾ ನಿನ್ನ ಸರಿನಾ? ಹಾಂ, ಮೂವತ್ತಾರು ಅಂದೆ, ಅವ್ರು ಹದಿನೆಂಟು ಅಂದ್ರಲ್ಲ ಮತ್ತೆ. ಮೂರು ಭಾಗ ಹದಿನೆಂಟು ಅಧ್ಯಾಯದಲ್ಲಿ ಮೂರು ಭಾಗ ಮಾಡು. ಒಬ್ಬರಿಗೆ ಆರು ಭಾಗ, ಇನ್ನೊಬ್ಬರಿಗೆ ಆರು ಭಾಗ, ಮತ್ತೊಬ್ಬರಿಗೆ ಆರು ಭಾಗ. ಈ ಆರು ಭಾಗಗಳನ್ನು ಇಲ್ಲಿ ಚಿದಾನಂದ ಅವಧೂತರು ಬಿಡಿಸಿದ್ದಾರೆ. ಮನುಷ್ಯನಿಗೆ ಮೂರು ಗುಣಗಳಿರ್ತವೆ. ಆ ಕಪ್ಪಿ ತಗೊಂಡು ಆ ಹುಡುಗರ ಕಿಶೆದಾಗ ಹಾಕಿ ಹೇಳ್ರಿ. ಏಯ್ ಏ ಮೊಬೈಲ್ ಒಂದು ಬಿಡು, ಅದನ್ನು ಅದನ್ನು ತಗೋ ಕೈ ಮಾಡು.